ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮ್ಯಾಜಿಕ್ ರಮೇಶ್. ಇಂದು ನಿಮ್ಮ ಮುಂದೆ ಸಾಧನೆಗೈದಿರುವ ಸಹಕಾರ ಸಂಘದ ಒಂದು ಕಿರುಚಿತ್ರಣವನ್ನು ನೀಡುತ್ತಿದ್ದೇನೆ. ಇದುವೇ ಈ ಬಸವೇಶ್ವರ ಪತ್ತಿನ ಸಹಕಾರ ಸಂಘ ಮಳವಳ್ಳಿ. ಎರಡು ಸಾವಿರದ ಒಂದರ ಆರಂಭ ದಿನಗಳಲ್ಲಿ ಹತ್ತು ಇಂಟು ಹತ್ತು ಜಾಗದಲ್ಲಿ ಪ್ರಾರಂಭವಾದ ಈ ಸಂಸ್ಥೆಯು ಹಂತ ಹಂತವಾಗಿ ಪ್ರಗತಿಯನ್ನು ಕಂಡು ಅದ್ಭುತ ಸಾಧನೆಯನ್ನು ನಿಮ್ಮ ಮುಂದೆ ತರುತ್ತಿದ್ದೇನೆ. ಈ ಯಶಸ್ವಿಗೆ ಕಾರಣಕರ್ತರಾದ ಅಲ್ಲಿಯ ಸಿಇಒ ಸಿಬ್ಬಂದಿಯ ಕಾರ್ಯದಕ್ಷತೆ, ಆಡಳಿತ ಮಂಡಳದ ದಿಟ್ಟ ನಿರ್ಧಾರಗಳು ಹಾಗೂ ಸದಸ್ಯರುಗಳ ಒಗ್ಗಟ್ಟು. ನಮ್ಮ ಇತಿಹಾಸದ ಚರಿತ್ರೆಯ ಪುಟಗಳನ್ನು ತಿರುವಿ ಹಾಕಿದರೆ ಅದೆಷ್ಟೋ ಸಹಕಾರ ಸಂಘಗಳು ನೆಲಕಚ್ಚಿ ಹೋಗಿವೆ. ಇಂತಹ ಸಮಯದಲ್ಲಿಯೂ ಎಲ್ಲರೂ ಒಟ್ಟುಗೂಡಿ ಸಹಕಾರದಿಂದ ಸಹಕರಿಸಿ ಸಾಧನೆಗೈದ ನೋಟ. ಈ ಸಹಕಾರ ಸಂಘವನ್ನು ನಡೆದಾಡುವ ದೇವರು ಪರಮ ಪೂಜ್ಯ ಶ್ರೀ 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 ಶಿವಕುಮಾರ ಸ್ವಾಮೀಜಿಗಳ ಅಮೃತಹಸ್ತದಿಂದ ಉದ್ಘಾಟಿಸಲಾಗಿತ್ತು. ಮಳವಳ್ಳಿಯ ಶ್ರೀ ಬಸವೇಶ್ವರ ಪತ್ತಿನ ಸಹಕಾರ ಸಂಘವು ಗ್ರಾಮೀಣ ಜನ ಜನರ ಆರ್ಥಿಕ ಹಾಗೂ ಸಾಮಾಜಿಕ ಅಭಿವೃದ್ಧಿಗೆ ಸೇವೆ ಸಲ್ಲಿಸುತ್ತಾ ಬಂದಿದೆ. ಸಹಕಾರ ಚಳವಳಿಯ ಮೂಲತತ್ವವಾದ ಒಬ್ಬರ ಸಹಾಯ ಮತ್ತೊಬ್ಬರಿಗೆ ಎಂಬ ಧ್ಯೇಯದಡಿಯಲ್ಲಿ ಈ ಸಂಘವು ತನ್ನ ಕಾರ್ಯಚಟುವಟಿಕೆಗಳನ್ನು ಮುಂದುವರಿಸುತ್ತಾ ಸಾಗುತ್ತಿದೆ. ಸಂಘದ ಪ್ರಾಥಮಿಕ ಉದ್ದೇಶವು ಸದಸ್ಯರಿಗೆ ಆರ್ಥಿಕ ಸಹಾಯ ಒದಗಿಸುವುದಾಗಿದೆ. ವಿಶೇಷವಾಗಿ ರೈತರು, ಸಣ್ಣ ವ್ಯಾಪಾರಿಗಳು, ಕಾರ್ಮಿಕರು ಮತ್ತು ಸಾಮಾನ್ಯ ಗ್ರಾಮೀಣ ಕುಟುಂಬದ ಅಗತ್ಯಗಳನ್ನು ಗಮನದಲ್ಲಿಟ್ಟುಕೊಂಡು ಸಾಲ ಸೌಲಭ್ಯ, ಜಮಾ ಖಾತೆಗಳು, ನಿತ್ಯಕಾಲಿಕ ಠೇವಣಿಗಳು ಹಾಗೂ ಕೃಷಿ ಮತ್ತು ವ್ಯಾಪಾರೋದ್ಯಮಗಳಿಗೆ ನೆರವಾಗುವ ಹಣಕಾಸಿನ ಸೇವೆಗಳನ್ನು ಸಕಾಲದಲ್ಲಿ ನೀಡುತ್ತಿದೆ. ಶ್ರೀ ಬಸವೇಶ್ವರ ಪತ್ತಿನ ಸಹಕಾರ ಸಂಘವು ಪಾರದರ್ಶಕತೆ, ವಿಶ್ವಾಸಾರ್ಹತೆ ಮತ್ತು ಸದಸ್ಯರ ಪಾಲ್ಗೊಳ್ಳುವಿಕೆಯನ್ನು ತನ್ನ ಶಕ್ತಿಯನ್ನಾಗಿ ಮಾಡಿಕೊಂಡಿದೆ. ಗ್ರಾಮೀಣ ಸಮುದಾಯದ ಸಾಮಾಜಿಕ ಹಿತಾಸಕ್ತಿ, ಶಿಕ್ಷಣ, ಆರೋಗ್ಯ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಸಹ ಸಹಾಯ ನೀಡಲಾಗುತ್ತಿದೆ. ಇದರಿಂದ ಸಮಾಜಮುಖಿ ಚಟುವಟಿಕೆಗಳಿಗೂ ಉತ್ತೇಜನ ದೊರಕುತ್ತಿದೆ. ಮಳವಳ್ಳಿಯಂತಹ ಸ್ಥಳದಲ್ಲಿ ಸಹಕಾರ ಸಂಘಗಳು ಕೇವಲ ಆರ್ಥಿಕ ಸಂಘಗಳಲ್ಲ, ಅವು ಜನರ ನಡುವೆ ಸಾಮರಸ್ಯ ಮತ್ತು ಸಹಕಾರದ ಬದುಕು ನಿರ್ಮಿಸಲು ಮಾರ್ಗದರ್ಶಕವಾಗಿದೆ. ಈ ಸಂಘವು ಬಸವಣ್ಣನ ವಚನಗಳಲ್ಲಿ ಬರುವ ಸತ್ಯ, ಧರ್ಮ, ಸಹಕಾರ ಮತ್ತು ಸಮಾನತೆಯ ತತ್ವಗಳನ್ನು ಅನುಸರಿಸಿ ಕಾರ್ಯನಿರ್ವಹಿಸುತ್ತಾ ಬಂದಿದೆ. ಇಂದಿನ ದಿನಗಳಲ್ಲಿ ಶ್ರೀ ಬಸವೇಶ್ವರ ಪತ್ತಿನ ಸಹಕಾರ ಸಂಘವು ಸುಮಾರು ಆರು ಸಾವಿರ ಸದಸ್ಯರುಗಳನ್ನು ಒಳಗೊಂಡು ಶ್ರದ್ಧೆಯಿಂದ ಬೆಳೆಯುತ್ತಾ ಗ್ರಾಮೀಣ ಅಭಿವೃದ್ಧಿಯ ಆಧಾರ ಸ್ತಂಭವಾಗಿ ಪರಿಣಮಿಸಿದೆ. ಇಂದು ಶ್ರೀ ಬಸವೇಶ್ವರ ರಜತ ಮಹೋತ್ಸವ ಲೋಕಾರ್ಪಣೆ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭ.
ॐ नमस्ते गणपतये त्वमेव प्रत्यक्षं तत्त्वमसि, त्वमेव कर्तासि, त्वमेव केवलं हर्तासि, त्वमेव केवलं दत्तासि, त्वमेव सर्वं खल्विदं ब्रह्मासि, त्वं साक्षादात्मासि नित्यं। ऋतं वच्मि, सत्यं वच्मि, अवस्त्वं माम्, अववक्तारम्, अवश्रोतारम्, अवधातारम्, अवधातारम्, अवानुचा अवपुरस्तात्, अवोत्तरात्तात्, अवदक्षिणात्तात्, अवश्रोतात्तात्, अवधरात्तात्, सर्वतो मां पाहि पाहि समन्तात्। त्वं वाङ्मयस्त्वं चिन्मयः, त्वमानन्दमयस्त्वं ब्रह्ममयः, त्वं सच्चिदानन्दाद्वितीयोऽसि, त्वं प्रत्यक्षं ब्रह्मासि, त्वं ज्ञानमयो विज्ञानमयोऽसि। सर्वं जगदिदं त्वत्तो जायते, सर्वं जगदिदं त्वत्तस्तिष्ठति, सर्वं जगदिदं त्वयि लयमेष्यति, सर्वं जगदिदं त्वयि प्रत्येति। त्वं भूमिरापो नलो नीलो नभः, त्वं चत्वारि वाक्पदानि, त्वं गुणत्रयातीतः, त्वम् अवस्थात्रयातीतः, त्वं देहत्रयातीतः, त्वं कालत्रयातीतः, त्वं मूलाधारे स्थितोऽसि नित्यं, त्वं शक्तित्रयात्मकः। त्वां योगिनो ध्यायन्ति नित्यं। त्वं ब्रह्मा, त्वं विष्णुस्त्वं रुद्रस्त्वम् इन्द्रस्त्वम् अग्निस्त्वं वायुस्त्वं सूर्यस्त्वं चन्द्रमास्त्वं ब्रह्म भूर्भुवस्वरो। गणादीन् पूर्वमुच्चार्य वर्णादींस्तदनन्तरम् अनुस्वारः परतरः अर्धेन्दुरष्टं तालेन वृद्धम् एतत्तमनुस्वरूपं। गकारः पूर्वरूपम्, अकारो मध्यमरूपम्, अनुस्वारश्च अन्त्यरूपं, बिन्दुरुत्तररूपं, नादसन्धानं सगुंहिता सन्धिः, सैषा गणेशविद्या गणपऋषिः, निष्टुप् गायत्री छन्दः, श्रीमहागणपतिर्देवता। ॐ गं गणपतये नमः। एकदन्ताय विद्महे वक्रतुण्डाय धीमहि तन्नो दन्ति प्रचोदयात्। एकदन्तं चतुर्हस्तं पाशामङ्कुशधारिणं वरदं च वरदं हस्तैर्बिभ्राणं मूषकध्वजं रक्तलम्बोदरं शूर्पकर्णकं रक्तवाससं रक्तगन्धानुलिप्ताङ्गं रक्ताङ्कुशैः सुपूजितं भक्तानुकम्पिनं देवं जगत्कारणमच्युतम् आविर्भूतं च सृष्ट्यादौ तं वन्दे पुरुषात् परम्। एवं ध्यायति यो नित्यं स योगी योगिनां वरः। नमो व्रातपतये नमो गणपतये नमः ಗಣಪತಯೇ ನಮಸ್ತೆ ಸುಲಂಬೋದರ ಐಕದಂತಾಯ ವಿಘ್ನನಾಶಿನೇ ಶಿವಸುತಾಯ ಶ್ರೀ ವರದಮೂರ್ತಯೇ ನಮಃ. ಧನ್ಯವಾದಗಳು.
ಇದನ್ನು ಪರಮಪೂಜ್ಯ ಶ್ರೀ ಸಿದ್ಧಗಂಗಾ ಮಹಾಸ್ವಾಮಿ ಸಿದ್ಧಗಂಗಾ ಮಠ ಇವರ ಅಮೃತ ಹಸ್ತದಿಂದ ಉದ್ಘಾಟಿಸಲಾಯಿತು. ಈ ಉದ್ಘಾಟನಾ ಸಮಾರಂಭಕ್ಕೆ ಸುತ್ತಮುತ್ತಲಿನ ಮಠಾಧೀಶರು ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಶ್ರೀ ಬಸವೇಶ್ವರ ಪತ್ತಿನ ಸಹಕಾರ ಸಂಘ ನಿಯಮಿತ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆಯನ್ನು ಶ್ರೀಯುತ ಎಂ ಬಿ ಋಷಭೇಂದ್ರ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಶ್ರೀ ಬಸವೇಶ್ವರ ರಜತ ಭವನದ ಲೋಕಾರ್ಪಣೆಯು ಇಲ್ಲಿ ನೆಲೆಯೂರಿದ ಜನತೆಗೆ ಐತಿಹಾಸಾತ್ಮಕ ಹಾಗೂ ಹೆಮ್ಮೆ ಪಡುವ ವಿಷಯವಾಗಿದೆ. ಬಸವಣ್ಣನ ತತ್ವವಾದ ಸಹಕಾರ, ಸಮಾನತೆ ಮತ್ತು ತತ್ವಧರ್ಮಗಳ ಪ್ರತಿಬಿಂಬಿಸುವ ಈ ಭವನವು ಸಮಾಜಮುಖಿ, ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳ ಕೇಂದ್ರವಾಗಲಿದೆ. ಈ ರಜತ ಭವನವು ಕೇವಲ ಕಟ್ಟಡವಲ್ಲ, ಇದು ಸಮುದಾಯದ ಐಕ್ಯತೆಯ ಸಂಕೇತವಾಗಿದೆ. ಗ್ರಾಮೀಣ ಜನತೆಗೆ ಸೇರಿ ಸಮಾಜದ ಹಿತಕ್ಕಾಗಿ ನಡೆಸುವ ಚಟುವಟಿಕೆಗಳಿಗೆ ಇದು ಆಧಾರವಾಗಲಿದೆ. ಸಭೆಗಳು, ತರಬೇತಿ ಶಿಬಿರಗಳು, ಧಾರ್ಮಿಕ, ಸಾಮಾಜಿಕ ಕಾರ್ಯಕ್ರಮಗಳು ಮತ್ತು ಸಾಂಸ್ಕೃತಿಕ ಉತ್ಸವಗಳಿಗೆ ಇದು ಮಹತ್ವದ ವೇದಿಕೆಯಾಗಲಿದೆ. ಲೋಕಾರ್ಪಣೆಯ ಸಂದರ್ಭದಲ್ಲಿ ಜನಸಾಮಾನ್ಯರು, ಸಮಾಜ ಸೇವಕರು ಹಾಗೂ ವಿವಿಧ ಕ್ಷೇತ್ರಗಳ ಗಣ್ಯರು, ಮಠಾಧೀಶರು ಭಾಗವಹಿಸಿದ್ದರು. ಬಸವಣ್ಣನ ಆದರ್ಶಗಳನ್ನು ಮತ್ತೊಮ್ಮೆ ನೆನಪಿಗೆ ತಂದುಕೊಟ್ಟಿದೆ. ಈ ರಜತ ಭವನವು ಮುಂದಿನ ಪೀಳಿಗೆಗೆ ಬಸವಣ್ಣನ ವಚನಗಳಾದ ಕಾಯಕವೇ ಕೈಲಾಸ, ಸಮಾನತೆ ಮತ್ತು ಸಹಕಾರ ತತ್ವಗಳನ್ನು ಜೀವನ ಮೌಲ್ಯವನ್ನಾಗಿ ಸ್ವೀಕರಿಸಲು ಪ್ರೇರಣೆಯಾಗಲಿದೆ. ಮಳವಳ್ಳಿಯ ಶ್ರೀ ಬಸವೇಶ್ವರ ರಜತ ಭವನವು ಮುಂದಿನ ದಿನಗಳಲ್ಲಿ ಸಮಾಜದ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸಲಿದೆ ಎಂಬ ವಿಶ್ವಾಸ ಎಲ್ಲರಲ್ಲೂ ಮೂಡಿಸಿದೆ. ಇದು ಕೇವಲ ಲೋಕಾರ್ಪಣೆ ಕಾರ್ಯಕ್ರಮವಲ್ಲ, ಬದಲಾಗಿ ಸಮಾಜದ ಏಕತೆ, ಪ್ರಗತಿ ಮತ್ತು ಸಂಸ್ಕೃತಿಯ ಪ್ರತೀಕವಾಗಿದೆ. ಶ್ರೀ ಬಸವೇಶ್ವರ ಪತ್ತಿನ ಸಹಕಾರ ಸಂಘವು ಕರ್ನಾಟಕದಲ್ಲೇ ಮಾದರಿ ಎಂಬುದು ನನ್ನ ಅಭಿಪ್ರಾಯ. ಕರ್ನಾಟಕ ರಾಜ್ಯದಲ್ಲಿ ನಲವತ್ತೈದು ಸಾವಿರದ ಒಂಬೈನೂರ ಇಪ್ಪತ್ತೊಂದು ಸಹಕಾರ ಸಂಘಗಳು ತಲೆ ಎತ್ತಿ ನಿಂತಿವೆ. ಎಲ್ಲವೂ ಉತ್ತಮವಾಗಿ ನಡೆಯಬೇಕೆಂಬುದೇ ನನ್ನ ಆಶಯ. ಸದಸ್ಯರ ಅನಿಸಿಕೆಗಳು.
ಆತ್ಮೀಯರೇ, ನಮ್ಮ ಹೆಸರು ಬಬ್ರುವಾಹನ ಅಂತೇಳಿ. ನಮ್ಮ ಶ್ರೀ ಬಸವೇಶ್ವರ ಸಹಕಾರಿ ಪತ್ತಿನ ಸಹಕಾರಿ ಸಂಘದ ಸದಸ್ಯರಾಗಿ ಸುಮಾರು ನಾನು ಇಪ್ಪತ್ತ ನಾಲ್ಕು ವರ್ಷಗಳಾಯಿತು. ಸದರಿ ಸಹಕಾರಿಯಲ್ಲಿ ಸಕ್ರಿಯ ಸದಸ್ಯನಾಗಿ ಭಾಗವಹಿಸ್ಕೊಳ್ತಾ ಇದ್ದೇನೆ. ನಮ್ಮ ಸಹಕಾರಿ ಬಗ್ಗೆ ಮಾತನಾಡೋದಕ್ಕೆ ಹೆಮ್ಮೆ ಇದೆ. ಅದರಲ್ಲೂ ನಮ್ಮ ತಾಲೂಕಿನಲ್ಲಿ ನಮ್ಮ ಸಮಾಜದ ಮುಖ್ಯ ಕೇಂದ್ರ ಬಿಂದುವಾಗಿ ಹಾಗೂ ಪ್ರಕಾಶಮಾನವಾಗಿ ಕಾಣುವಂಥ ಒಂದು ವೇದಿಕೆ ಕೂಡ ಈ ಬಸವೇಶ್ವರ ಸಹಕಾರಿಯಾಗಿದೆ. ಈ ಸಹಕಾರಿ ಪ್ರಸ್ತುತ ಇಪ್ಪತ್ತೈದು ವರ್ಷಗಳ ತುಂಬಿರುವುದರಿಂದ ಅದರ ಅಂಗವಾಗಿ ಒಂದು ರಜತ ಭವನ ಕೂಡ ನಿರ್ಮಾಣ ಮಾಡಿದೆ. ಪ್ರತಿ ವರ್ಷದಲ್ಲೂ ಕೂಡ ಆರ್ಥಿಕವಾದ ಬೆಳವಣಿಗೆಯನ್ನು ನಾವು ಕಾಣ್ತಾ ಇದ್ದೀವಿ. ಈ ಸುಸಂದರ್ಭ ಪರಮ ಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ ಅಮೃತಹಸ್ತದಿಂದ ಉದ್ಘಾಟನೆಯಾದಂಥ ಸಹಕಾರಿ ಪ್ರಸ್ತುತ ಕಿರಿಯ ಶ್ರೀಗಳು ಕೂಡ ನಿನ್ನೆ ಸಹಕಾರಿಯ ಸಭೆಗೆ, ರಜತ ಮಹೋತ್ಸವ ಕಟ್ಟಡ ಸಭೆಗೆ ಆಗಮಿಸಿ ಇಂಥ ಮಹತ್ ಕಾರ್ಯ ಮಾಡ್ತಿರುವಂಥ ಬಸವೇಶ್ವರ ಸಂಘ ಇಡೀ ರಾಜ್ಯದಲ್ಲೂ ಕೂಡ ಮಾದರಿಯಾಗಿದೆ ಅನ್ನುವಂಥ ಅವರ ಆಶೀರ್ವಾದದಲ್ಲಿ ಒಳಗಡೆ ಅಡಕವಾಗಿದೆ. ಈ ಸಹಕಾರಿ ಚುನಾವಣೆ ನಡೆಸ್ತಾನೆ ಕಾರ್ಯಕಾರಿ ಮಂಡಳಿನ ಆಯ್ಕೆ ಮಾಡ್ಕೊಂಡ್ರೆ ರಾಜ್ಯಕ್ಕೆ ಮಾದರಿ ಆಗುತ್ತೆ ಅನ್ನುವಂಥ ಆಶೀರ್ವಚನ ಮತ್ತು ಸಂದೇಶವನ್ನ ನೀಡಿರ್ತಾರೆ. ಇದರ ಜೊತೆಗೆ ನಮ್ಮ ಸಹಕಾರಿ ಸದಸ್ಯರು ವಹಿವಾಟಿನ ಜೊತೆಗೆ ಈ ರಜತ ಭವನಿಗೆ ದಾನಿಗಳಾಗಿ ಕೂಡ ದಾಸೋಹದಲ್ಲಿ ಮುಂದಾಗಿದ್ದಾರೆ. ಅದು ಪ್ರಾರಂಭಿಕದಿಂದ ಕೂಡ ನಿವೇಶನ ಖರೀದಿ ಹಾಗೂ ಕಟ್ಟಡ ಖರೀದಿ ಮತ್ತು ಕಚೇರಿ ನಿರ್ವಹಣೆಗೆ ಹಾಗೂ ಈ ರಜತ ಭವನ ನಿರ್ಮಾಣವೂ ಕೂಡ ಹಲವಾರು ಸದಸ್ಯರು ದೇಣಿಗೆ ರೂಪದಲ್ಲಿ ಹಣಕಾಸನ್ನು ಒದಗಿಸಿದ್ದಾರೆ. ಅದು ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ಒಟ್ಟಾರೆ ನಮ್ಮ ಸಮಾಜದ ಏಳಿಗೆಗೆ ತಾಲೂಕಿನಲ್ಲಿ ಕಂಕಣಬದ್ಧವಾಗಿ ಎಲ್ಲ ಮುಖಂಡರು ಹಾಗೂ ಸಹಕಾರಿಯ ನಿರ್ದೇಶಕರು, ಅಧ್ಯಕ್ಷರು ಹಾಗೂ ಕಾರ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಸಿಬ್ಬಂದಿ ವರ್ಗ ಎಲ್ಲರೂ ಕೂಡ ಎಲ್ಲ ರೀತಿಯ ಶ್ರಮನೂ ಕೂಡ ಈ ಸಹಕಾರಿಗೆ ಸಲ್ಲಿಸ್ತಿರೋದ್ರಿಂದ ನಮಗೆ ಇದೊಂದು ಹೆಮ್ಮೆಯ ವಿಚಾರವಾಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋಕೆ ಬಯಸ್ತೇನೆ.
ನನ್ನ ಹೆಸರು ಶೈಲಜಾ ದೇವಿ, ಶಿಕ್ಷಕ ವೃತ್ತಿಯಲ್ಲಿ ಇದ್ದು ನಿವೃತ್ತಿ ಹೊಂದಿರ್ತೇನೆ. ನಾನು ಇದೇ ಮಳವಳ್ಳಿಯ ನಿವಾಸಿ. ಇಲ್ಲಿ ಬ್ಯಾಂಕ್, ಸಹಕಾರ ಬ್ಯಾಂಕನ್ನು ತಯಾ ಓಪನ್ ಮಾಡಿ ಇಪ್ಪತ್ತೈದು ವರ್ಷ ಆಯಿತು. ಇಪ್ಪತ್ತೈದು ವರ್ಷದಿಂದ ಕೂಡ ಜನಸಾಮಾನ್ಯರಿಗೆ ಅನುಕೂಲ ಆಗುವ ಹಾಗೆ ಸಹಕಾರವನ್ನು ನೀಡ್ತಾ ಬರ್ತಾ ಇದೆ. ಜೊತೆಗೆ ಈಗ ಇಪ್ಪತ್ತೈದು ವರ್ಷ ಬ್ಯಾಂಕ್ ಪ್ರಾರಂಭ ಆಗಿ ಇಪ್ಪತ್ತೈದು ವರ್ಷದ ನೆನಪಿಗಾಗಿ ರಜತ ಭವನವನ್ನು ನಿನ್ನೆ ತಾನೇ ಉದ್ಘಾಟನೆ ಆಗಿದೆ. ಇದು ಸಮಾಜಕ್ಕೆ, ಜನ, ಬಡ ಜನರಿಗೆ ಅನುಕೂಲ ಆಗುವ ಹಾಗೆ, ಆರ್ಥಿಕವಾಗಿ ಯಾರು ಹಿಂದುಳಿದಿದ್ದಾರೋ ಅವ್ರುಗಳಿಗೆ ಸಹಕಾರವಾಗಲಿ ಅಂತೇಳಿ ಇದೊಂದು ವ್ಯವಸ್ಥೆಯನ್ನ ಮಾಡಿರ್ತಾರೆ. ಅಷ್ಟೇ ಅಲ್ಲದೇನೆ ಬಡ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನವನ್ನ ನೀಡ್ತಾ ಇದ್ದಾರೆ. ಹಾಗೂ ಹೆಚ್ಚಿನ ಅಂಕಗಳನ್ನು ಪಡೆದಂತ ವಿದ್ಯಾರ್ಥಿಗಳಿಗೂ ಕೂಡ ಪ್ರೋತ್ಸಾಹವನ್ನ ನೀಡ್ತಾ ಬರ್ತಾ ಇದೆ.
ನಮಸ್ಕಾರ, ನನ್ನ ಹೆಸರು ರಾಜಪ್ಪ ಸ್ವಾಮಿ ಅಂತ ಹೇಳಿ. ನಾನು ಮಳವಳ್ಳಿ ತಾಲೂಕು ಕೂರಿಗಾಲಿ ಗ್ರಾಮದ ವಾಸಿ. ಈಗ ಹಾಲಿ ಮಳವಳ್ಳಿಯಲ್ಲಿ ವಾಸ ಮಾಡ್ತಾ ಇದ್ದೀನಿ. ಶಿಕ್ಷಕ ವೃತ್ತಿಯಲ್ಲಿ ಇದ್ದೀನಿ ಹಾಲಿ. ಈ ಕ್ರಿಸ್ತ ಶಕ ಸಾವಿರದ ಎರಡು ಸಾವಿರದ ಒಂದರಲ್ಲಿ ಇಪ್ಪತ್ತೆಂಟು ಐದು ಎರಡು ಸಾವಿರದ ಒಂದರಲ್ಲಿ ಸಿದ್ಧಗಂಗೆಯ ಪರಮ ಪೂಜ್ಯರಾದಂಥ ಸ ಶಿವಕುಮಾರ ಸ್ವಾಮೀಜಿಗಳ ಅಮೃತ ಹಸ್ತದಿಂದ ಈ ಒಂದು ಬಸವೇಶ್ವರ ಪತ್ತಿನ ಸಹಕಾರ ಪ್ರಾರಂಭ ಆಯಿತು. ಆಗಿಂದ ಈವರೆಗೆ ಅನೇಕ ಕಾರ್ಯಕ್ರಮಗಳನ್ನು ಈ ಪತ್ತಿನ ಸಹಕಾರ ಸಂಘದಲ್ಲಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಠೇವಣಿ ಇಡೋರು ಇಡ್ಬೋದು, ಪಿಗ್ಮಿ ಕಟ್ಬೋದು, ಸಾಲ ತಗೋಬೋದು, ಹೊಸದಾಗಿ ಷೇರುದಾರರಾಗ್ಬೋದು. ಅವತ್ತು ಅತ್ಯಂತ ಕಡಿಮೆ ಷೇರುದಾರರಿಂದ ಪ್ರಾರಂಭವಾದಂಥ ಈ ಒಂದು ಸಂಸ್ಥೆ ಇವತ್ತು ಐದು ಸಾವಿರದ ಏಳ್ನೂರು ಚಿಲ್ಲರೆ ಸದಸ್ಯತ್ವವನ್ನು ಹೊಂದಿದೆ. ಇಪ್ಪತ್ತೈದು ವರ್ಷಗಳು ಅಭೂತಪೂರ್ವವಾದಂಥ ಸೇವೆಯನ್ನು ಮಾಡಿದಂಥ ಈ ಒಂದು ಸಂಸ್ಥೆಯ ಸವಿನೆನಪಿಗಾಗಿ ಈ ದಿನ ಶ್ರೀ ಬಸವ ಬಸವೇಶ್ವರ ರಜತ ಭವನ ಎನ್ನುವಂಥ ಒಂದು ಭವನವನ್ನ ಪ್ರಾರಂಭ ಮಾಡಿ ಅದರ ಉದ್ಘಾಟನೆಯನ್ನ ಸಿದ್ಧಗಂಗೆಯ ಕಿರಿಯ ಶ್ರೀಗಳಾದಂಥ ಸಿದ್ಧಲಿಂಗ ಮಹಾಸ್ವಾಮಿಗಳು ನಡೆಸ್ಕೊಟ್ಟಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಎ ಬಿ ನಾಗರಾಜ್ ಅಂತ. ಬಸವೇಶ್ವರ ಪತ್ತಿನ ಸಹಕಾರ ಸಂಘ ಮಳವಳ್ಳಿ ಇದರ ಕಾರ್ಯನಿರ್ವಹಣಾಧಿಕಾರಿಯಾಗಿ ಸಂಸ್ಥೆ ಪ್ರಾರಂಭವಾದಾಗಿನಿಂದ ಕೂಡ ನಾನು ಕಾರ್ಯನಿರ್ವಹಿಸ್ಕೊಂಡು ಬರ್ತಾ ಇದ್ದೀನಿ. ನಮ್ಮ ಬಸವೇಶ್ವರ ಪತ್ತಿನ ಸಹಕಾರ ಸಂಘವು ಪ್ರಾರಂಭವಾದ ಆಗಿನಿಂದ ಇಲ್ಲಿವರೆಗೂ ಕೂಡ ಅನೇಕ ಪ್ರತಿ ವರ್ಷ ತನ್ನದೇ ಆದಂತಹ ಯೋಜನೆಗಳನ್ನು ರೂಪಿಸಿಕೊಂಡು, ಕ್ರಿಯಾ ಯೋಜನೆಗಳನ್ನು ರೂಪಿಸಿಕೊಂಡು ಅದನ್ನು ಕಾರ್ಯಗತ ಮಾಡುವಂತ ನಿಟ್ಟಿನಲ್ಲಿ ಯಶಸ್ವಿಗೊಳಿಸಿಕೊಂಡು ಬಂದಿದ್ದೇವೆ. ಆ ನಿಟ್ಟಿನಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನ ನಾವು ಯೋಜನೆಗಳನ್ನ ರೂಪಿಸಿ ಅದನ್ನ ಸದಸ್ಯರುಗಳಿಗೆ ಗುಣಪಡಿಸಿದ್ದೇವೆ. ಅನೇಕ ಈ ಅದೇ ಒಂದು ತಾಜಾ ಉದಾಹರಣೆ ಅಂದ್ರೆ ಈ ಇಪ್ಪತ್ತೈದು ವರ್ಷಗಳು ತುಂಬಿರುವಂತ ಈ ಸಂದರ್ಭದಲ್ಲಿ ಸದಸ್ಯರುಗಳಿಗೆ ಮತ್ತು ಸಾರ್ವಜನಿಕರಿಗೆ ಯಾವುದಾದರೂ ಒಂದು ರೂಪದಲ್ಲಿ ಒಂದು ಕೊಡುಗೆಯನ್ನು ನೀಡಬೇಕು ಅನ್ನುವಂತ ಒಂದು ನಿಟ್ಟಿನಲ್ಲಿ ಈ ರಜತ ಭವನವನ್ನು ನಿರ್ಮಾಣ ಮಾಡಿ ಲೋಕಾರ್ಪಣೆಯನ್ನ ನಮ್ಮ ಸಿದ್ಧಗಂಗಾ ಶ್ರೀಗಳು ಮತ್ತು ಅನೇಕ ಪೂಜ್ಯರು ಬಂದು ಇದು ಉದ್ಘಾಟನೆ ಆಗಿರ್ತಕ್ಕಂಥದ್ದು ತುಂಬಾ ಸಂತೋಷಕರ ವಿಚಾರ. ಮತ್ತೆ ಅದೇ ರೀತಿ ಸಂಸ್ಥೆ ಪ್ರಾರಂಭವಾದಾಗಿನಿಂದ ಕೂಡ ಇಪ್ಪತ್ತೈದು ವರ್ಷಗಳು ಕೂಡ ನಿವ್ವಳ ಲಾಭದಲ್ಲಿ ಸಂಸ್ಥೆ ಬಂದಿರುವಂತದ್ದು. ಸದಸ್ಯರುಗಳ ಮತ್ತು ಠೇವಣಿದಾರರ ಎಲ್ಲರ ಹಿತವನ್ನ ಕಾಪಾಡಿ ಎಲ್ಲರ ಮೆಚ್ಚುಗೆಯನ್ನು ಗಳಿಸಿ ಈ ಸಂಸ್ಥೆ ಈ ಮಟ್ಟಿಗೆ ಬಂದಿರುವಂತದ್ದು. ಸುಮಾರು ಹತ್ತು ಕೋಟಿಗೂ ಮೀರಿ ಆ ವ್ಯವಹಾರಗಳನ್ನ ಮಾಡಿ ಮಾಡುವ ಮಾಡಿ ಮಾಡ್ತಾ ಇದೆ. ಆ ಅನೇಕ ಸಾಲ ಸೌಲಭ್ಯಗಳನ್ನ ಸದಸ್ಯ ಮರಣ ಹೊಂದಿದರೆ ಮರಣೋತ್ತರವಾಗಿ ಆ ವ್ಯಕ್ತಿಗೆ ಅವರ ಮನೆಯವರಿಗೆ ಹತ್ತು ಸಾವಿರ ರೂಪಾಯಿ ಕೊಡುವಂತ ಒಂದು ಕಾರ್ಯಕ್ರಮ ಕೂಡ ನೆರವೇರಿಸ್ಕೊಂಡು ಬರ್ತಾ ಇದ್ವಿ. ಇವೆಲ್ಲ ಸದಸ್ಯರ ಮೆಚ್ಚುಗೆ ಪಡೆದು ಸದಸ್ಯರ ಮತ್ತು ಆ ಸಂಘದ ಒಳ್ಳೆ ಬಾಂಧವ್ಯವನ್ನು ಇಟ್ಟುಕೊಂಡು ಎಲ್ಲರೂ ಕೂಡ ನಮ್ಗೆ ಪ್ರೋತ್ಸಾಹ ನೀಡಿದ್ದಾರೆ. ಆ ಆ ನಿಟ್ಟಿನಲ್ಲಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನು ರೂಪಿಸಿ ಇನ್ನೂ ಹೆಚ್ಚು ಹೆಚ್ಚು ಸದಸ್ಯರುಗಳಿಗೆ ಅನುಕೂಲಗಳನ್ನು ಮಾಡಿಕೊಡ್ಬೇಕು ಅಂತ ನಾನು ಕಾರ್ಯ ಕಾರ್ಯನಿರ್ವಹಣಾಧಿಕಾರಿಗೆ ಹೇಳಲು ಇಚ್ಛೆ.
ಗುರುಬಸವಲಿಂಗಾಯ ನಮಃ. ಸಮಾಜದ ಮುಖ್ಯ ಕಾರಣಕರ್ತರು ಅಂದ್ರೆ ಡಿ ಎನ್ ವೀರಪ್ಪನವರು ಮತ್ತೆ ಕೆ ಎಸ್ ಗುರುಪ್ರಸಾದ್ ಅವರು. ಮುಖ್ಯ ತಳಪಾಯ, ಒಂದು ಮನೆಗೆ ಬೇಸ್ಮಟ್ಟ ಹಾಕೋದಕ್ಕೆ ಹೇಗಿರುತ್ತೆ, ಆಗ ಅವರು ನಮ್ಮ ಈ ಒಂದು ತಳಪಾಯ, ಅಡಿ ತಳಪಾಯದಲ್ಲಿ ಮುಖ್ಯ ಪ್ರವರ್ತಕರಾಗಿ ಡಿ ಎನ್ ವೀರಪ್ಪನವರು ಮತ್ತೆ ಕೆ ಎಸ್ ಗುರುಪ್ರಸಾದ್ ಅವರು ಇಪ್ಪತ್ತ ಎಂಟು ಐದು ಎರಡ್ ಸಾವಿರದ ಒಂದರಲ್ಲಿ ಸ್ಥಾಪನೆಯಾಗಿ ಗಣ್ಯ ವ್ಯಕ್ತಿಗಳಿಗೆ ಸನ್ಮಾನ, ಬ್ಯಾಂಕ್ ಸ್ಥಾಪನೆಯಾದಂತಹ ಹತ್ತನೇ ವರ್ಷದಲ್ಲಿ ದಶಮಾನೋತ್ಸವ ಅಂತ ಹೇಳಿ ಒಂದು ನಮ್ಮ ಬ್ಯಾಂಕ್ ನಡೆದು ಬಂದ ಒಂದು ಹಾದಿ, ಅದನ್ನ ಚಿತ್ರಣನೇ ಒಂದು ಬುಕ್ ರೀತಿಯಲ್ಲಿ ಮಾಡಿಸಿ ಅದನ್ನ ಆ ನಾವು ಒಂದು ಬುಕ್ಕನ್ನೇ ಹೊರ ತಂದಿದ್ದು ತಂದಿದ್ದೀವಿ.
ಯಾವುದೇ ಒಂದು ಸಹಕಾರ ಸಂಘವನ್ನ ಹುಟ್ಟಾಕೋದು ತುಂಬಾ ಕಷ್ಟ ಆಗುತ್ತೆ. ಅದೇ ರೀತಿ ಬೆಳೆಸೋದು ಅದ್ರ ಎರಡು ಕಷ್ಟ, ಉಳಿಸ್ಕೊಳ್ಳೋದು ಅದ್ರ ನಾಲ್ಕು ಪಟ್ಟು ಕಷ್ಟ. ಆ ನಿಟ್ಟಿನಲ್ಲಿ ನಮ್ಮ ಸಹಕಾರ ಸಂಘದ ಬಗ್ಗೆ ಹೇಳೋದಾದ್ರೆ, ಎರಡ್ ಸಾವಿರದ ಐದರಲ್ಲಿ ಪ್ರಾರಂಭವಾದಂಥ ಸಂದರ್ಭದಲ್ಲಿ Malavalli K S R T C bus stand ಎದುರುಗಡೆ ಇರ್ತಕ್ಕಂಥ ಎಚ್ ಪಿ ಸ್ವಾಮಿಯವರ ಒಂದು ಹತ್ತಡಿ ಹತ್ತಡಿ ಒಂದು ಚಿಕ್ಕ ಅಂಗಡಿ ಮಳಿಗೆ ಪ್ರಾರಂಭ ಮಾಡತಕ್ಕಂಥ ಸಂದರ್ಭದಲ್ಲಿ ನಮ್ಮ ಸಹಕಾರ ಸಂಘಕ್ಕೆ ಯಾವುದೇ ರೀತಿಯಾದಂತಹ ಫರ್ನಿಚರ್ ಕೂಡ, ಯಾವುದೇ ರೀತಿಯಾದ ಸೌಲಭ್ಯಗಳು ಕೂಡ ಯಾವುದೂ ಕೂಡ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ಟಿ ಎನ್ ವೀರಪ್ಪನವರು ನನಗೆ ಆ ಚಾಟ್ ನೀಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು. ಆ ಸಂದರ್ಭವನ್ನು ನೆನ್ಕೊಂಡ್ರೆ ಇವಾಗಲೂ ಕೂಡ ನೆನಪಾಗ್ತದೆ. ನಮ್ಗೆ ಟೇಬಲ್ ಕೂಡ ಕೊಟ್ಟಿರಲಿಲ್ಲ, ಒಂದು ಕಾರ್ಯ ಟೇಬಲ್ ಕೂಡ ಇರಲಿಲ್ಲ. ಟೇಬಲ್ ಮೂರು ನಾಲ್ಕು ಕಾಲ ನನ್ನ ಕಾಲನ್ನೇ ಒಂದು ಒಂದು ಲೆಕ್ಕ ಹಾಕಿ ಮಾಡ್ಕೊಂಡು ಅಂತಹ ಸಂದರ್ಭದಲ್ಲಿ ನಾವು ಕೆಲಸ ಮಾಡಿರುವಂಥದ್ದು. ಹಾಗೂ ನಿರ್ದೇಶಕರು ಕೂಡ ಒಂದು ಕುರ್ಚಿ ಇಲ್ಲದಂತ ಒಂದು ಸಂದರ್ಭದಲ್ಲಿ ಜೈಲಿನ ಮೂಟೆಗಳ ಮೇಲೆ ಕೂತ್ಕೊಂಡು ಈ ಸಂಘವನ್ನು ಸ್ಥಾಪನೆ ಮಾಡ್ತಾ ಅಂತ ಮಾಡಿರುವಂಥದ್ದು. ಆ ನಿಟ್ಟಿನಲ್ಲಿ ಇರ್ತಕ್ಕಂಥದ್ದು ಈ ಮಟ್ಟದಲ್ಲಿ ಬರ್ಬೇಕಾದ್ರೆ ಸಾಕಷ್ಟು ಸದಸ್ಯರುಗಳು ಮತ್ತೆ ಈ ಬ್ಯಾಂಕಿನ ಅಭಿಮಾನಿಗಳು, ಹಿತೈಷಿಗಳು, ನಿರ್ದೇಶಕರು, ಅಧ್ಯಕ್ಷರು ಸಾಕಷ್ಟು ಜನ ದುಡ್ಡಿದ್ದಾರೆ. ಅವನ್ನೆಲ್ಲ ಕೂಡ ಇವತ್ತು ನೆನೆಸ್ಕೋಬೇಕಾಗ್ತದೆ. ಇವತ್ತು ಈ ಮಟ್ಟಕ್ಕೆ ಬರ್ಬೇಕು ಅಂತಂದ್ರೆ ಸಾಕಷ್ಟು ಜನರ ಪರಿ ಪರಿಶ್ರಮ ಅದನ್ನು ಕಾಣ್ತದೆ. ಅದರಲ್ಲಿ ಪ್ರಮುಖವಾಗಿ ಈಗಾಗಲೇ ತಿಳಿಸಿರುವಂಗೆ ವೀರಪ್ಪನವರು ಮತ್ತು ಗುರುಪ್ರಸಾದ್ ಅವರು ಪ್ರಯತ್ನ ಅವಿರತವಾದಂಥದ್ದು. ಮತ್ತೆ ಈ ಸಂಘ ಪ್ರಾರಂಭ ಆಗ್ಬೇಕಾದ್ರೆ ಆ ಶೇರ್ ಅನ್ನ ಕಲೆಕ್ಟ್ ಮಾಡ್ಬೇಕಾದ್ರೆ ಕೂಡ ಬಹಳ ಅನುಮಾನದಲ್ಲಿ ಶೇರ್ ಕಲೆಕ್ಟ್ ಮಾಡುವಂತ ಸಂದರ್ಭದಲ್ಲಿ ಯಾರು ಕೂಡ ಒಂದ್ ಸಾವಿರ ರೂಪಾಯಿ ಕೂಡ ತುಂಬಾ ದೊಡ್ಡದು ಆಗುತ್ತೆ. ಅಂತ ಸಂದರ್ಭದಲ್ಲೂ ಕೂಡ ಒಂದು ನಂಬಿಕೆ ಇಟ್ಟು ಒಂದು ಸದಸ್ಯತ್ವನ ಸದಸ್ಯರುಗಳು ಪಡೆದಿದ್ದಾರೆ. ಅವತ್ತು ಕೇವಲ ಆರ್ನೂರು ಜನ ಮಾಡೋದಕ್ಕೆ ಬಹಳ ಕಷ್ಟಪಟ್ಟಿದ್ದ ಸಂದರ್ಭದಲ್ಲಿ ಇವತ್ತು ಆರ್ ಸಾವಿರ ಜನ ಸದಸ್ಯರಾಗಿರೋದು ನಮ್ಮ ನಂಬಿಕೆ ವಿಶ್ವಾಸಕ್ಕೆ ಒಂದು ಸಂದರ್ಭದಲ್ಲಿ ಷೇರುಗಳನ್ನ ಸದಸ್ಯತ್ವ ನಮ್ಮ ಸಹಕಾರ ಸಂಘದಲ್ಲಿ ಪಡೆದು ಕೆಲವೊಂದು ಸದಸ್ಯರುಗಳು ಹಿಂಪಡೆದ ಒಂದು ಉದಾಹರಣೆಗಳು ಕೂಡ ಇದೆ. ಕಾರಣ ಇಷ್ಟೇ, ಸಹಕಾರ ಸಂಘಗಳು ಎಷ್ಟೋ ಸಹಕಾರ ಸಂಘಗಳು ಮುಚ್ಚೋಗಿವೆ, ಕೇವಲ ಹಣ ಮಾಡುವುದಕ್ಕೋಸ್ಕರ ಮಾಡಿರ್ತಕ್ಕಂಥವು ಇವೆಲ್ಲ ಯಾವುದು ನಡೆಯುವುದಿಲ್ಲ. ಆ ನಿಟ್ಟಿನಲ್ಲಿ ನಮ್ಮ ಸಹಕಾರ ಸಂಘ ಸದಸ್ಯತ್ವ ಹಣವನ್ನು ರಿಟರ್ನ್ ಮಾಡಿ ನಮಗೆ ತಗೊಳ್ಳಿ ತಗೊಂಡು ಹೋಗಿರುವಂತ ಉದಾಹರಣೆಗಳು ಕೂಡ ಇದೆ. ಅದೇ ವ್ಯಕ್ತಿ ಕೂಡ ನಾಲ್ಕು ವರ್ಷಗಳ ನಂತರ ಬಂದು ಮತ್ತೆ ಸದಸ್ಯತ್ವವನ್ನ ಕೊಡಿ ಎನ್ನುವಂತ ಒಂದು ನಂಬಿಕೆ ವಿಶ್ವಾಸವನ್ನ ಈ ಸಹಕಾರ ಸಂಘ ಬೆಳೆಸ್ಕೊಂಡು ಇವತ್ತು ಅದ್ಭುತವಾದಂತಹ ಒಂದು ನೋಂದಣಿಯನ್ನ ಆರು ಸಾವಿರಕ್ಕೂ ಹೆಚ್ಚು ಸದಸ್ಯತ್ವವನ್ನ ನೀಡಿರ್ತಕ್ಕಂಥದ್ದು, ನಂಬಿಕೆ ವಿಶ್ವಾಸ ಎಲ್ಲವನ್ನು ಕೂಡ ಗಳಿಸಿರ್ತಕ್ಕಂಥದ್ದು ತಮಗೆ ಗೊತ್ತಿರ್ತಕ್ಕಂಥ ವಿಚಾರ.
ಸಂಘದವರು ನಿಮ್ಮನ್ನು ನೋಡಿ ಅಸೂಯೆ ಪಡುವಷ್ಟು ಈ ಸಂಘ ಬೆಳೆದಿದೆ ಅಂತ ಹೇಳಬೇಕಾಗಿದೆ ಒಂದು ಮಾತು. ನಮ್ಮಲ್ಲೇ ನಮ್ಮ ಬ್ಯಾಂಕ್ ಇದೆ, ನಮ್ಮದು ಸಿದ್ಧಗಂಗಾ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಅಂತ ಹೇಳಿ. ಬ್ಯಾಂಕ್ ಪ್ರಾರಂಭವಾಗಿ ಇಪ್ಪತ್ತೈದು ಮೂವತ್ತು ವರ್ಷ ಆಯ್ತಾ ಬಂತು. ಅವರೇ ಒಂದು ಸ್ವಂತ ನಿವೇಶನ ತಾಣೋದಕ್ಕೆ ಈ ವರ್ಷ ತಾಣೋರು ಇನ್ನ ಅವರು. ನೀವು ಇಪ್ಪತ್ತೈದು ವರ್ಷದಲ್ಲಿ ನಿವೇಶನ ಇಟ್ಕೊಂಡು ಒಂದು ಉತ್ತಮವಾದಂತಹ ಭವನವನ್ನೇ ನಿರ್ಮಾಣ ಮಾಡಿದ್ರಲ್ಲ, ಇದು ನಿಜವಾದ ನಿಮ್ಮ ಸಾಧನೆ ಅಂತೇಳಿ ಹೇಳಬೇಕಾಗಿದೆ ಒಂದು ಮಾತು. ಹಾಗೆ ಇದು ಇಪ್ಪತ್ತೈದು ವರ್ಷಗಳ ಹಿಂದೆ ನೀವೆಲ್ಲ ಹಿರಿಯರು ಎಲ್ಲ ಕುಳಿತು ಚಿಂತನೆಯನ್ನು ಮಾಡಿ ನಮ್ಮ ಸಮಾಜದ ಬಂಧುಗಳು ಬೇರೆಯವರ ಹತ್ರ ಹೋಗಿ ಕಷ್ಟ ಕಾಲದಲ್ಲಿ ಸಾಲವನ್ನು ಪಡೆದು ಅದಕ್ಕೆ ಹೆಚ್ಚಿನ ಬಡ್ಡಿಯನ್ನು ಕೊಟ್ಟು ಕಷ್ಟವನ್ನು ಅನುಭವಿಸುವುದನ್ನು ನೋಡಿ ಆ ಕಷ್ಟವನ್ನು ಪರಿಹಾರ ಮಾಡಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ನಿಮ್ಮಲ್ಲೇ ಎಲ್ಲರೂ ಒಟ್ಟಾಗಿ ಸೇರಿ
ಕಾಲು ಕಾಲವನ್ನು ಕೊಂಬಾಗ ಆಲೋಗರವನ್ನು ಉಂಡಂತೆ, ಸಾಲ ಒಂದು ಕೇಳುವಾಗ ಎಂಬ ದಿಕ್ಕಿನ ಮುಡಿದಂತೆ ಸರ್ವಜ್ಞ ಅನ್ನುವ ಮಾತನ್ನ ಸರ್ವಜ್ಞ ಕವಿಗಳು ಕೂಡ ಹೇಳಿರುವಂತಹದ್ದು. ಅಂದ್ರೆ ಸಾಲ ಪಡ್ಕೊಳ್ಳುವಾಗ ಅಂತಲ್ಲ, ಆ ಪಡೆದ ಸಾಲವನ್ನ ಅದನ್ನ ಸಕಾಲದಲ್ಲಿ ತೀರಿಸುವಂತ ಪ್ರಯತ್ನವನ್ನು ಮಾಡ್ಬೇಕು. ಯಾವುದೇ ಒಂದು ಸಹಕಾರ ಸಂಘ ಇರ್ಬೋದು, ಬ್ಯಾಂಕ್ ಇರ್ಬೋದು.
ಆ ನಮಾಜಿಗೆ ಹೋಗ್ತಿದ್ನಂತೆ. ನಮಾಜಿಗೆ ಹೋಗೋನು ಹೇಗಿದ್ದಪ್ಪ ಅಂದ್ರೆ ಎಳವ, ನಡೆಯಕ್ಕಾಗ್ತಾ ಇಲ್ಲ, ಕಾಲೇ ಇಲ್ಲ ಅವನಿಗೆ, ಕಾಲಿಲ್ಲ, ಎಳ್ಕೊಂಡು ಹೋಗ್ತಾ ಇದ್ದಾನೆ. ಅವನು ಅಲ್ಲ ನನ್ನ ಬೈತಾ ಇದ್ದಂತೆ, ಏನಂತ, ನಾನು ನಿನ್ ಪ್ರಾರ್ಥನೆಗೆ ಬರ್ತಾ ಇದ್ದೀನಿ, ನನಗೊಂದು ಚಪ್ಪಲಿ ಇಲ್ಲ ಕಾಲಲ್ಲಿ, ನೆತ್ತಿ ಸುಡ್ತಾ ಇದೆ, ಕಾಲೆಲ್ಲ ನನಗೆ ಚೆನ್ನಾಗಿರೋ ಹೋಗ್ತಾ ಇದ್ದ. ಮತ್ತು ಅವನು ಹೋಗ್ಬೇಕಾದ್ರೆ ಅಂತ ಇದ್ದ, ಆ ಚೆನ್ನಾಗಿರೋ ಮನುಷ್ಯನೇ ಹೋಗ್ತಾ ಇದ್ದ. ಪ್ರಾರ್ಥನೆಗೆ ಹೋಗ್ಬೇಕಾದ್ರೆ ಅವನಿಗೆ ಕಾಲು ಸುಡ್ತಾ ಇತ್ತು, ನೆತ್ತಿ ಸುಡ್ತಾ ಇತ್ತು, ಬಿಸಿಲು ಸಿಕ್ಕಾಪಟ್ಟೆ ಇತ್ತು. ಅಲ್ಲ ನನ್ನ ಬೈಕೊಂಡು ಹೋಗ್ತಾ ಇದ್ದ. ಬೈಕೊಂಡು ಹೋಗ್ಬೇಕಾದ್ರೆ ಎದುರುಗಡೆ ಒಬ್ಬ ಬಂದ್ಬಿಟ್ಟ. ಅವನು ಹೆಂಗ್ ಬರ್ತಾ ಇದ್ದಪ್ಪ ಅಂದ್ರೆ ಅವನ ಕೈಯಿಲ್ಲ ಕಾಲಿಲ್ಲ ಎರಡೂ ಇಲ್ಲ, ಅವನು ಹೊತ್ಕೊಂಡ್ ಬರ್ತಾ ಇದ್ದ. ಅವನು ಓದ್ಕೊಂಬರ್ತಾ ಇದ್ದಾಗ ಇವಾಗ ಅನಿಸ್ತು, ಅಯ್ಯೋ ನಾನು ಅಲ್ಲೊಂದು ಬೈತಾ ಇದ್ದೆ, ನನಗೆ ಕಾಲು ಕೊಟ್ಟವನೆ, ಕೈ ಕೊಟ್ಟವನೆ, ಕಣ್ಣು ಕೊಟ್ಟವನೆ, ಎಲ್ಲ ಕೊಟ್ಟವನೆ, ಅವ್ನು ಎರಡೂ ಇಲ್ಲ, ಅವನಿಗಿಂತ ನಾನೇ ಮೇಲಲ್ವಾ ಅಂತ ಅವನಿಗೆ ಅನ್ನಿಸ್ತಂತ ಅವಾಗ. ಇವಾಗ ನಾವು ಇವತ್ತು ಆ ರೀತಿಯಲ್ಲಿ ನೋಡಿ ಬದುಕುವಂತಹದ್ದನ್ನ ಇವತ್ತು ಕಲಿಯಬೇಕಾಗಿರುವಂತಹದ್ದು. ಇವತ್ತು ಸಮಾಧಾನದ ಬದುಕಿಗೆ ಮನುಷ್ಯನಿಗೆ ಎಷ್ಟಿದ್ರೂ ಸಾಲದಿಲ್ಲ, ಆದ್ರೆ ಇರೋದ್ರೊಳಗೆ ಸಮಾಧಾನವಾಗಿ ಬದುಕುವಂತಹ ಒಂದು ಜೀವನವನ್ನ ನಾವು ರೂಪಿಸಿಕೊಳ್ಬೇಕಾಗಿರುವಂತಹದ್ದು ಅನಿವಾರ್ಯ. ಇವತ್ತು ಇವತ್ತು ನಮ್ಮ ಆಧುನಿಕ ಜೀವನದ ಬದುಕಿನೊಳಗೆ.